ಅಬ್ಬಬ್ಬಾ, ಏನ್ ಬಿಸಿಲು! ಸೂರ್ಯ ಮೈನಂಗ್ ಸುಡ್ತಾವನೆ.
ಮೋಡ ಮುಚ್ಕೊಂಡ್ ಮಳೆ ಬರಂಗೈತೆ, ಸೂರ್ಯನಂತೆ ಸೂರ್ಯ. ಅಯ್ಯ ನೀನ್ ವಾಕಕ್ಕಿಷ್ಟು
ಏ, ನಾನು ಈಗಿನ ಸೂರ್ಯದ ಹೇಳ್ತಾ ಇಲ್ಲ, ಬೆಳಗ್ಗೆ ಇದ್ನಲ್ಲ ಅದನ್ನ ಹೇಳಿದ್ದು. ಪಾಪ ಕೆಲ್ಸ ಮಾಡಕ್ಕೆ ಬೋ ಕಷ್ಟ ಐತೈತೆ ಅಲ್ವಾ?
ಹಂಗಂತ ನಿಂತಾವ ಬಂದು ಹೇಳ್ಕೊಂಡಿದ್ನಾ?
ನೀ ಹೇಳ್ದೆ ಹೋದ್ರೆ ನಂಗೇನ್ ಗೊತ್ತಾಯ್ಕಿಲ್ವಾ? ಆಯ್ತು, ಮೀನ್ ಸಾರ್ ಮಾಡಿದೀನಿ.
ಏನ್ ಇಷ್ಟೊಂದು ಮಸ್ಕ ಹೊಡಿತಾ ಇದೆಯಲ್ಲ, ಏನ್ ಸಮಾಚಾರ?
ಏನಿಲ್ಲ ಅಪ್ಪ.
ನಾಚ್ಕೊಂಡು ನುಲಿಬೇಡ, ಅದೇನಂತ ನ್ಯಾರವಾಗಿ ಹೇಳು.
ಆ ನಿಮ್ಗೆ ಕೆಲ್ಸ ಮಾಡಿ ಮಾಡಿ ಸುಸ್ತಾಯ್ತದಲ್ಲ, ಅದಕ್ಕೆ ಪ್ಯಾಟೆ ಕಡೆ ಹೋಗಿ ತಿರ್ಗಾಡ್ಕೊಂಡ್ ಬರುವ ಅಂತ.
ಓ ಹಂಗ ಸಮಾಚಾರ.
ಗಂಡಸರು ಮೈ ಬಿಟ್ಕೊಂಡ್ ಕೆಲ್ಸ ಮಾಡಿದ್ರೆ ದೃಷ್ಟಿ ಆಯ್ತದಂತೆ.
ಏನೀಗ
ನೋಡೋರ್ ಕಣ್ ಹೆಂಗಿರ್ತದೋ ಏನೋ.
ಅದಕ್ಕೇನ್ ಮಾಡ್ಬೇಕು ಅನ್ಕೊಂಡಿದ್ಯಮ್ಮಿ?
ಸಿಟಿ ಹುಡುಗರು ಹಾಕತ್ರಲ್ಲ, ಆ ಥರ ಒಂದ್ ಟೀ ಶರ್ಟ್ ನೀವು ಹಾಕೊಳ್ಳಿ.
ಪ್ಯಾಟೆ ಹುಡುಗರು ಹಾಕಳಂಗೆ ನಾನ್ ಬಟ್ಟೆ ಹಾಕೊಳಕ್ ಆಗತ್ತಮ್ಮಿ?
ನೀನ್ ಹಾಕೊಳ್ದೇ ಇದ್ರು ಪರವಾಗಿಲ್ಲ, ಮೈಕಟ್ ಚೆನ್ನಾಗಿರೋರು ಹಾಕತ್ತಾರೆ.
ಅಂದ್ರೆ
ಪ್ಯಾಟೆಗೆ ಹೋಗೋಣ.
ಯಾತಕ್ಕ?
ಒಂದ್ ಟೀ ಶರ್ಟ್ ತಗೊಂಡ್ ಬಂದು ಅವನಿಗೂ ಕೊಡುವ ಅಂತ.
ಥೂ ಮುದೇವಿ, ನಾನೆಲ್ಲೋ ನನಗೆ ಹೇಳ್ತಾವಳೆ ಅಂತಿದ್ರೆ.
ಅಯ್ಯೋ, ನೀನು ಒಂದೆರಡು ತಗೊಬಂದು ಹಾಕೋ, ಯಾರು ಬೇಡ ಅಂದವರು.
ಸರಿ ನಡಿ ಮತ್ತೆ ಹೋಗವ.
ಹಾ, ಹುಸಿ ಇರು, ಅವ್ರಿಗೆ ಬರ್ತೀನಿ.
ಇದ್ಯಾಕಮ್ಮಿ ಅಪ್ರೂಪಕ್ಕೆ ಪ್ಯಾಟೆ ಕರ್ಕೊಯ್ತಾವಳೆ ಅಂದ್ರೆ ಕಿವಿಗೂ ಹೂವ ಇಡ್ತಾ ಇದೆಯಲ್ಲಮ್ಮಿ.
ನೀ ಅದಕ್ಕೆ ಲಾಯಕು ಬಾ.
ಏ ಇಲ್ಲೇ ನಿಂತ್ಕೋ, ಬಸ್ ಇಲ್ಲೇ ಬರೋದು. ಅಣ್ಣ ಚನ್ಕೇಶವ ಹೊಂಟೋದ್ನ?
ಹೊಂಟೋದ ಕಣನ. ಕಾವೇರಿ ಬತ್ತಲೇ ಇರೋ, ಕಾವೇರಿಗೋಸ್ಕರನೇ ನಾವು ಕಾಯ್ತಾ ಇರೋದು.
ಇಷ್ಟೊಂದ್ ಜನ ಕಾಯ್ತವ್ರಲ್ಲ, ಯಾರದು? ಕಾವೇರಮ್ಮ?
ಕಾವೇರಮ್ಮ ಅಂದ್ರೆ ಕಾವೇರಿ ಬಸ್ಸು.
ಓ,
ಜನಣ್ಣ 11 ಗಂಟೆ KSRTC ಹೊಂಟೋದ್ನಾ?
ಹ್ಞೂ ಕಣ, 11 ಗಂಟೆ ಬರೋ ನನ್ನ ಮಗ 12:30ಗೆ ಹೊಂಟೋದ. ಹ್ಞೂ ಅಣ್ಣ, ಯಾರು ಮಗಳ?
ಏ ನನ್ನ ಎಂಡ್ರು ಪ್ಯಾಟೆಗೆ ಹೊಂಟೀವ್ನಿ.
ಹಾಂ ಸರಿ ಆಯ್ತು ಬಿಡು.
ಅಲ್ಲಿ ನೋಡು, ಬುಡ್ಡಂಗೆ ಮಗಳಂಗವಳೆ, ಹೆಂಡ್ತಿ ಅಂತ ಅವನಲ್ಲ.
ಊರ್ ತುಂಬ ಅಷ್ಟೊಂದು ಹೆಣ್ಮಕ್ಳು ಇಟ್ಟಾಡ್ತವೆ, ಈ ನನ್ನ ಮಕ್ಳಿಗೆ ನನ್ನ ಹೆಂಡ್ತಿನೇ ಆಗ್ಬೇಕಾ? ಮೂದೇವಿ ನಿಮ್ದೇಗಿರಾಕೆ ಬಿಡಕ್ಕಿಲ್ಲ.
ಶಿಟ್. ಬೆಕ್ಕು ತಾನ್ ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೊಳತ್ತಂತೆ.
ಇನ್ನೊಂದು ವಿಷಯ ಗೊತ್ತಾ ಮಿಸ್ಟರ್, ನಿನ್ ಹೆಸರೇನು? ಓ, ನೀ ಇವಾಗೆಲ್ಲ ಮರ್ತ್ಬಿಟ್ಟಿದ್ಯಾ ಅಲ್ವಾ ಮಿಸ್ಟರ್ ಮೌಳಿ? ಒಂದ್ ಮನೇಲಿ ನಾಯಿನ್ ಸಾಕಿದ್ರೆ ಆ ನಾಯಿ ಯೋಚನೆ ಮಾಡುತ್ತಂತೆ, ಈ ಮನೆಯವರು ನನಗೆ ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಔಷಧಿ ಕೊಡಿಸ್ತಾರೆ, ಪ್ರೀತಿಯಿಂದ ನೋಡ್ಕೋತಾರೆ, ಈ ಮನೆಯವರು ದೇವ್ರಿರ್ಬೇಕು ಅಂತ. ಆದ್ರೆ ಬೆಕ್ಕು ಯೋಚನೆ ಮಾಡುತ್ತಂತೆ, ಈ ಮನೆಯವರು ಪ್ರೀತಿಯಿಂದ ನೋಡ್ಕೋತಾರೆ, ಊಟ ಕೊಡ್ತಾರೆ, ಬಹುಶಃ ಇವ್ರಿಗೆ ನಾನೇ ದೇವ್ರಿರ್ಬೇಕು ಅಂತ.
ಅಂದ್ರೆ ನಾನ್ ನಿಯತ್ತಿಲ್ದವನು ಅಂತನಾ? ಓಕೆ. ಆದ್ರೆ ಒಬ್ಬ ಗಂಡಸು ಮನೇಲಿಲ್ದಿರೋ ಟೈಮಲ್ಲಿ ಅವನ್ ರೂಮ್ಗೋಗಿ ಅವನ್ ಪರ್ಸ್ನಲ್ ಥಿಂಗ್ಸ್ಗಳನ್ನ ಚೆಕ್ ಮಾಡೋದು ಬೆಕ್ಕಾ ಇಲ್ಲ ನಾಯಿನಾ?
ಆಶ್ರಯ ಔಷಧಿ ಕೊಟ್ಟು ಉಪಚಾರ ಮಾಡಿದ ಮನೆಯಲ್ಲೇ ನನಗೆಲ್ಲ ಮರ್ತು ಹೋಗಿದೆ ಅಂತ ಸುಳ್ಳು ಹೇಳ್ಕೊಂಡು ಡ್ರಾಮಾ ಮಾಡ್ತಿರೋ ನಿನಗೆ ನಾಯಿ ಅನ್ಬೇಕೋ, ಬೆಕ್ಕು ಅನ್ಬೇಕೋ, ಇಲ್ಲ ಛೀ ಕೆಟ್ಟ ಹುಳು ಅನ್ಬೇಕೋ ಅನ್ನೋದು ನಿನಗೇ ಗೊತ್ತಿರ್ಬೇಕು.
ಓ, ಹಾಗಾದ್ರೆ ನನ್ನ ಬಗ್ಗೆ ಸಂಪೂರ್ಣ ತನಿಖೆ ಆಗಿದೆ.
ತನಿಖೆ ಅಷ್ಟೇ ಅಲ್ಲ, ರಿಪೋರ್ಟ್ ಕೂಡ ಬಂದಿದೆ. ಮೌಳಿ ಅನ್ನೋ ಒಬ್ಬ ಸುಪಾರಿ ಕಿಲ್ಲರ್ ಯಾವುದೋ ದುರುದ್ದೇಶ ಇಟ್ಕೊಂಡು ಯಾವುದೋ ಆಮಿಷಕ್ಕೊಳಗಾಗಿ ಎಲ್ಲ ಮರ್ತೋಗಿದೆ ಅನ್ಕೊಂಡು ಈ ಮನೆ ಸೇರ್ಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಮನೆ ಯಜಮಾನ್ತಿಯ ಬಟ್ಟೆಯನ್ನೇ ಕದ್ದಿಟ್ಕೊಂಡಿದ್ದಾನೆ ಅಂತ ರಿಪೋರ್ಟ್ ಹೇಳತ್ತೆ. ನಿಜ ಹೇಳು, ನೀನಿಲ್ಲಿ ಬಂದಿರೋದು ಯಾರನ್ನಾದ್ರೂ ಕೊಲೆ ಮಾಡಕ ಇಲ್ಲ ಕೊಲೆ ಮಾಡಿ ತಲೆ ಮರ್ಸ್ಕೊಳಕ್ ಬಂದಿದ್ಯಾ?
ಮೇಡಮ್, ಹೆಂಗಸ್ರ ಬುದ್ಧಿ ಯಾವತ್ತೋ
ಏಯ್, ಏನು ಹೇಳ್ತಿದ್ಯಾ ನೀನು?
ನೀನು ನಿನ್ನ ರಿಪೋರ್ಟು ತನಿಖೆನೋ? ನನ್ನ ಹೆಸರು ಮೌಳಿ, ಓಕೆ. ಆದರೆ ನಾನೊಬ್ಬ ಸುಪಾರಿ ಕಿಲ್ಲರ್ ಅನ್ನೋದು ತಲೆಗೆಟ್ ಬಿದ್ದು ಎಲ್ಲ ಮರ್ತೋದಾಗ ನಾಟಕ ಆಡ್ಕೊಂಡು ನಿಮ್ಮ ಮನೆ ಸೇರ್ಕೊಂಡಿದ್ದೀನಿ, ಅದು ಓಕೆ. ಆದರೆ ಯಾರನ್ನೋ ಕೊಲೆ ಮಾಡಿ ಇಲ್ಲಿ ಬಂದು ಅಡ್ಕೊಂಡಿದ್ದೀನಿ ಅಂತಿರೋದು not okay.
What you mean?
ನಾನು ಇಲ್ಲಿ ಬಂದಿರೋ ಉದ್ದೇಶ ಕಾರಣ ಏನು ಗೊತ್ತಾ?
ಏನು ಹೊಸ ನಾಟಕನಾ?
ನಾನು ಇಲ್ಲಿಗೆ ಬಂದಿರೋ ಕಾರಣ ನಿನಗೆ ಗೊತ್ತಾದರೆ ಅದೇ ಕಾರಣ ನಿನಗೆ ಹುಚ್ಚಿಡಿಸ್ಬೋದು, ಅದೇ ಕಾರಣ ಹಾರ್ಟ್ ಅಟ್ಯಾಕು ಆಗ್ಬೋದು, ಅದೇ ಕಾರಣದಿಂದ ಲೈಫ್ ಇಷ್ಟೇನಾ ಅಂತಲೂ ಅನ್ನಿಸ್ಬೋದು.
ಏಯ್, ಅದೇನು ಹೇಳಬೇಕೋ ನೇರವಾಗಿ ಬೊಗಳು.
Cool cool. ನಾನು ಬೇರೆ ಯಾರನ್ನೋ ಕೊಲೆ ಮಾಡಕ್ಕೆ ಬಂದಿರೋ ಕೊಲೆಗಾರ ಅಲ್ಲ. ನಾನು ಕೊಲೆ ಮಾಡಕ್ಕೆ ಬಂದಿರೋದು ಹೆದರ್ಕೊಂಬೇಡ, ನಿನ್ನನ್ನೇ.
ಏಯ್, ಏನು ಹೇಳ್ತಿದ್ಯಾ ನೀನು? ಏನು ಹೊಸ ನಾಟಕನಾ?
ನಾನಾಗಲೇ ಹೇಳ್ದೆ ನಾಟಕ ಅಲ್ಲ ಅಂತ. ನಾನು ಬಂದಿರೋ ಕಾರಣ ನಿನ್ ಕೊಲೆ ಮಾಡೋದಕ್ಕೆ.
ನನ್ನನ್ನ? <laughs> ಹೆಂಗಸ್ರು ಬುದ್ಧಿ ಏನೋ ಮೊಣ್ಕಾಲ್ ಕೆಳಗೆ, ಆದ್ರೆ ನಿನ್ನಂತ ಗಂಡಸ್ರು ಬುದ್ಧಿ ಯಾವ್ದ್ರ ಕೆಳಗೆ ಹೇಳು?
ರೀತಾ, don't be silly. ನಾನು ಬಂದಿರೋ ಕಾರಣ ನಿನ್ ಕೊಲೆ.
Shut up! ನೀನ್ ಹೇಳಿದ ಮಾತನ್ನ ನಾನ್ ನಂಬೇಕಾ? ಏಯ್, I am a secured wife of a doctor. ಹಾಗಾದ್ರೆ ಹೇಳು, ಅವಾಗ್ಲೇ ಯಾಕೆ ನನ್ನ ಕೊಲೆ ಮಾಡಲಿಲ್ಲ? ಎಷ್ಟು ಅವಕಾಶ ಸಿಕ್ಕಿತ್ತು ನಿನಗೆ? ಬೆಳಗ್ಗೆ ಯೋಗ ಮಾಡುವಾಗ, ಸಂಜೆ ವಾಕ್ ಮಾಡುವಾಗ, ಅವಾಗ್ಲೇ ಯಾಕೆ ನನ್ನ ಕೊಲೆ ಮಾಡಲಿಲ್ಲ? ಮತ್ತೆ ಈಗ ಯಾಕೆ ಸುಮ್ಮನೆ ಕೂತಿದ್ಯಾ? ಕೊಲೆ ಮಾಡ್ಬೋದಲ್ಲ?
ರೀತಾ, ನಾನು ಬಂದಿದ್ದು ನಿನ್ ಕೊಲೆ ಮಾಡಬೇಕು ಅಂತಾನೆ, ಆದರೆ ನಿನ್ ಕಣ್ಣೋಟದಿಂದ ನಾನು ಕೊಲೆ ಆಗೋಗಿದ್ದೀನಿ.
ಹಾ,
ಹೌದು, ನೀನು ನಿನ್ ಕಣ್ಣೋಟದಿಂದ ನನ್ನ ಕೊಂದಿದೀಯಾ. ನಿನ್ನ ಕೊಲೆ ಮಾಡಕ್ ಬಂದಿರೋ ಕೊಲೆಗಾರ ನಿನ್ ಕಣ್ಣೋಟಕ್ಕೆ ತಾನೇ ಸರಿಯಾಗಿ ಕೊಲೆ ಆಗೋಗಿದ್ದಾನೆ.
ಶಭಾಷ್! Romantic hero Ramesh Aravind fan ನೀನು. ಅವ್ರ ಥರನೇ ರೊಮ್ಯಾಂಟಿಕ್ ಆಗಿ ಮಾತಾಡ್ತೀಯ ಅಂತ ತುಂಬ ಖುಷಿ ಆಗಬೇಕು ನಾನು. ಬುಲ್ಶಿಟ್.
ರೀತಾ, ನೀನ್ ನಂಬಿದ್ರೆ ನಂಬು, ಬಿಟ್ರೆ ಬಿಡು, ಬಟ್ ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ.
ಏಯ್, ಹುಚ್ಚುಚ್ಚಾಗಿ ಮಾತಾಡಬೇಡ.
ಹುಚ್ಚು? ಅದು ನಿಜ.
Shut up. ನಾನೊಬ್ಳು ಗೃಹಿಣಿ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರೋ ನನ್ನ ಗಂಡ ಇದ್ದಾರೆ. ಅವರಿಗೆ ನಿನ್ನ ಈ ದುರುದ್ದೇಶ ಏನಾದರೂ ಗೊತ್ತಾದರೆ ಅದ್ರ ಪರಿಣಾಮ ಏನಾಗುತ್ತೆ ಗೊತ್ತಾ?
ಅಯ್ಯೋ ಹುಚ್ಚಿ, ನಿನ್ನ ಪ್ರಾಣಕ್ಕಿಂತ ಪ್ರೀತಿಸ್ತಾರ ಆ ನಿನ್ ಗಂಡನೇ ನಿನ್ನ ಕೊಲೆ ಮಾಡೋದಕ್ಕೆ ನನ್ನನ್ನು ಕಳ್ಸಿದಾನೆ ಅಂದ್ರೆ ನಂಬ್ತೀಯಾ?
<laughs> ಇದನ್ನ ನಾನು ನಂಬೇಕಾ?
ನೀನು ನಂಬಲ್ಲ ಬಿಡು. ನೀನು ನಂಬೋದು ನಿನ್ನ ಗಂಡನೇ. ಯಾಕೇಳೋ, ಕುರಿ ನಂಬೋದು ಖಟ್ಕನ್ನೇ ಅಲ್ವಾ? ಒಬ್ಬ ಗುರುತು ಪರಿಚಯ ಇಲ್ದಿರೋನ್ಗೆ ಮನೇಲಿ ಟ್ರೀಟ್ಮೆಂಟ್ ಕೊಟ್ಟು, ಊಟ ತಿಂಡಿ ಕೊಟ್ಟು, ಎಲ್ಲಂದ್ರಲ್ಲಿ ಓಡಾಡೋದಕ್ಕೆ ಸ್ವತಂತ್ರ ಕೊಟ್ಟು, ಹಾಂ ಅವನ ಹೆಂಡ್ತಿ ಒಂಟಿಯಾಗಿ ಸಿಗ್ಲಿ ಅಂತ ಹೇಳಿ ಅವಕಾಶ ಮಾಡಿಕೊಟ್ಟು ಅವಾಗವಾಗ ಹೊರಗಡೆ ಹೋಗ್ತಾರಲ್ವಾ? ಇದನ್ನೆಲ್ಲ ನೆನೆಸ್ಕೊಂಡ್ರೆ ಏನು ಕಾರಣ ಅನ್ನೋದು ಗೊತ್ತಾಗುತ್ತಲ್ವಾ?
ಅಂದರೆ?
<laughs> ನಿನ್ನ ಗಂಡನ ಇತ್ತೀಚಿನ ನಡವಳಿಕೆಗಳನ್ನ ನೆನಪು ಮಾಡ್ಕೋ, ಇದಕ್ಕೆಲ್ಲ ಕಾರಣ ಸಿಗುತ್ತೆ.
ಒಬ್ಬ ಡಿಗ್ನಿಫೈಡ್ ಡಾಕ್ಟರ್ ಗಂಡ ಇಂಥ ಕ್ರಿಮಿನಲ್ ಕೆಲ್ಸಕ್ಕೆ ಒಳಗಾಗಿದ್ದಾನೆ ಅಂದ್ರೆ ಕಾರಣ?
Everybody has their own reasons. ಎಲ್ರಿಗೂ ಅವ್ರದ್ದೇ ಆದಂಥ ಕಾರಣಗಳಿರುತ್ತೆ. ಆದರೆ ಇದ್ಯಾವುದಕ್ಕೂ ನಾನು ಕಾರಣ ಅಲ್ಲ.
ನನ್ನ ಪ್ರಾಣ ಎಷ್ಟಕ್ಕೆ ಡೀಲ್ ಆಗಿದೆ?
25 ಲಕ್ಷಕ್ಕೆ.
50 ಲಕ್ಷ ಕೊಡ್ತೀನಿ. ನಿನ್ನ ಇಲ್ಲಿ ಕಳ್ಸಿರೋ ನನ್ನ ಗಂಡನ್ನ ನೀನ್ ಕೊಲೆ ಮಾಡಬೇಕು. Is it possible?
ದುಡ್ಡುಗೋಸ್ಕರನೇ ಕೊಲೆ ಮಾಡಬೇಕು ಅಂತಿದ್ರೆ ನಾನು ನಿನ್ನ ಗಂಡನ್ನೇ ಕೇಳ್ತಿದ್ದೆ.